ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kalajyoti academy YouTube channel. ಇಂದು ನಮ್ಮ ಶಾಲೆಯಲ್ಲಿ ನಡೆದ ಮಕ್ಕಳ ದಿನಾಚರಣೆ ಕಾರ್ಯಕ್ರಮದಲ್ಲಿ ಸಹ ಶಿಕ್ಷಕಿಯಾದ ಸಲ್ಮಾ ಕನಕಗಿರಿಯವರು ಮಕ್ಕಳ ಕುರಿತಾಗಿ ಸುಂದರವಾದ ಹಾಡನ್ನು ಪ್ರಸ್ತುತಪಡಿಸಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಎಲ್ಲರಿಗಿಂತ ಮೊದಲು ನಮ್ಮ ವಿಡಿಯೋನ ನೋಡೋದಕ್ಕಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ.
ಮುದ್ದಿನ ಮಕ್ಕಳೇ ಅರಳುವ ಹೂಗಳೇ, ನಾಳೆಯ ನಾಡಿನ ಶಿಲ್ಪಿಗಳೇ, ಹಾರಿಸಿ ಧ್ವಜವನು ಕೀರ್ತಿ ಪತಾಕೆಯ ಸಾಹಸ ಸಿಂಹದ ಮರಿಗಳೇ. ಹಾರಿಸಿ ಧ್ವಜವನು ಕೀರ್ತಿ ಪತಾಕೆಯ ಸಾಹಸ ಸಿಂಹದ ಮರಿಗಳೇ. ಸಾಹಸ ಸಿಂಹದ ಮರಿಗಳೇ, ಸಾಹಸ ಸಿಂಹದ ಮರಿಗಳೇ. ಮುದ್ದಿನ ಮಕ್ಕಳೇ ಅರಳುವ ಹೂಗಳೇ, ನಾಳೆಯ ನಾಡಿನ ಶಿಲ್ಪಿಗಳೇ. ಮುದ್ದಿನ ಮಕ್ಕಳೇ ಅರಳುವ ಹೂಗಳೇ, ನಾಳೆಯ ನಾಡಿನ ಶಿಲ್ಪಿಗಳೇ. ಹಾರಿಸಿ ಧ್ವಜವನು ಕೀರ್ತಿ ಪತಾಕೆಯ ಸಾಹಸ ಸಿಂಹದ ಮರಿಗಳೇ. ಹಾರಿಸಿ ಧ್ವಜವನು ಕೀರ್ತಿ ಪತಾಕೆಯ ಸಾಹಸ ಸಿಂಹದ ಮರಿಗಳೇ. ಶಾಂತಿಯ ದೂತನು ಗಾಂಧಿ ತಾತನು ಆಗಲಿ ನಮ್ಮಯ ಆದರ್ಶ. ಶಾಂತಿಯ ದೂತನು ಗಾಂಧಿ ತಾತನು ಆಗಲಿ ನಮ್ಮಯ ಆದರ್ಶ. ಚಾಚಾ ನೆಹರು ವಿಶ್ವೇಶ್ವರಯ್ಯರ ತೆರದಿ ಬಾಳಿರಿ ಹಲವರ್ಷ. ಚಾಚಾ ನೆಹರು ವಿಶ್ವೇಶ್ವರಯ್ಯರ ತೆರದಿ ಬಾಳಿರಿ ಹಲವರ್ಷ. ಮುದ್ದಿನ ಮಕ್ಕಳೇ ಅರಳುವ ಹೂಗಳೇ, ನಾಳೆಯ ನಾಡಿನ ಶಿಲ್ಪಿಗಳೇ. ಮುದ್ದಿನ ಮಕ್ಕಳೇ ಅರಳುವ ಹೂಗಳೇ, ನಾಳೆಯ ನಾಡಿನ ಶಿಲ್ಪಿಗಳೇ. ಹಾರಿಸಿ ಧ್ವಜವನು ಕೀರ್ತಿ ಪತಾಕೆಯ ಸಾಹಸ ಸಿಂಹದ ಮರಿಗಳೇ. ಹಾರಿಸಿ ಧ್ವಜವನು ಕೀರ್ತಿ ಪತಾಕೆಯ ಸಾಹಸ ಸಿಂಹದ ಮರಿಗಳೇ. ಅಂಜದೆ ಅಳುಕದೆ ಎದುರಿಸಿ ಬಾಳಿನ ಸುಖ ದುಃಖಗಳ ಸುರಿಮಳೆಯ. ಅಂಜದೆ ಅಳುಕದೆ ಎದುರಿಸಿ ಬಾಳಲಿ ಸುಖ ದುಃಖಗಳ ಸುರಿಮಳೆಯ. ಮುಂದಕ್ಕೆ ಮುಂದಕ್ಕೆ ನುಗ್ಗಿರಿ ಸಾಧಿಸಿ ಗೆಲ್ಲಿರಿ ಉನ್ನತಿಗೇರುವ ಸಾಧನೆಯ. ಮುಂದಕ್ಕೆ ನುಗ್ಗಿರಿ ಸಾಧಿಸಿ ಗೆಲ್ಲಿರಿ ಉನ್ನತಿಗೇರುವ ಸಾಧನೆಯ.
ಮುದ್ದಿನ ಮಕ್ಕಳೇ, ಅರಳುವ ಹೂಗಳೇ, ನಾಳೆಯ ನಾಡಿನ ಶಿಲ್ಪಿಗಳೇ. ಮುದ್ದಿನ ಮಕ್ಕಳೇ, ಅರಳುವ ಹೂಗಳೇ, ನಾಳೆಯ ನಾಡಿನ ಶಿಲ್ಪಿಗಳೇ. ಹಾರಿಸಿ ಧ್ವಜವನು ಕೀರ್ತಿ ಪತಾಕೆಯ ಸಾಹಸ ಸಿಂಹದ ಮರಿಗಳೇ. ಹಾರಿಸಿ ಧ್ವಜವನು ಕೀರ್ತಿ ಪತಾಕೆಯ ಸಾಹಸ ಸಿಂಹದ ಮರಿಗಳೇ. ಸಾಹಸ ಸಿಂಹದ ಮರಿಗಳೇ, ಸಾಹಸ ಸಿಂಹದ ಮರಿಗಳೇ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.